ನಮಸ್ಕಾರ ನಾನು ರೆಡ್ಡಿ ಅಂತ ಸರ್ವಜ್ಞ ನಗರ ಕ್ಷೇತ್ರದ ಮಹಿಳಾ ಘಟಕದ ಅಧ್ಯಕ್ಷರಾಗಿದ್ದೀನಿ ಜೆ ಡಿ ಎಸ್ ಅಧ್ಯಕ್ಷರಾಗಿದ್ದೀನಿ ನನ್ನ ಪ್ರಶ್ನೆ ನೀವು ಮುಂಚೆ ಬಿ ಜೆ ಪಿ ಸರ್ಕಾರದಲ್ಲಿ ಇದ್ರಿ ಪಕ್ಷದಲ್ಲಿ ಇದ್ರಿ ಆಮೇಲೆ ಜೆ ಡಿ ಎಸ್ ಪಕ್ಷಕ್ಕೆ ಬಂದ್ರಿ ಮತ್ತೆ ನೀವು ಬಿ ಜೆ ಪಿ ಪಕ್ಷಕ್ಕೆ ಬಂದಿರಿ ಕೇಂದ್ರದ ಮಂತ್ರಿಗಳಾಗಿದ್ರಿ ಇವತ್ತಿನವರೆಗೂ ನೀವು ರಾಜ್ಯದಲ್ಲಿ ನೀವು ಮಂತ್ರಿಗಳಾಗಲಿಲ್ಲ ಜೆ ಡಿ ಎಸ್ ಒಂದು ಒಕ್ಕಲಿಗರ ಸಮುದಾಯ ಅದರಿಂದ ನೀವು ಲಿಂಗಾಯತ ಸಮುದಾಯದವ್ರಿಗೆ ಎಲ್ಲೋ ಒಂದು ಕಡೆ ನೀವು ನ್ಯಾಯ ಕೊಡ್ಸೋಕ್ಕಾಗಲ್ಲ ಆಗಲ್ಲ ಅಂತ ನೀವು ಜೆ ಡಿ ಎಸ್ ಪಕ್ಷನ ಬಿಟ್ಟು ನೀವು ಪಿಗೆ ಸೇರಿದ್ರಿ ಆದ್ರೆ ನಿಮ್ಮ ಸರ್ಕಾರ ಮುಗಿತಾ ಸೊ ನಿಮ್ಮ ಒಂದು ಸರ್ಕಾರ ಮುಗಿತಾ ಬಂದಿದೆ ಟ್ವೆಂಟಿ ಟ್ವೆಂಟಿ ಮುಗಿತಾ ಬಂದಿದೆ ನೀವು ಹಿರಿಯ ಮುಖಂಡರು ನಿಮಗೆ ಅನ್ ತುಂಬ ಅನ್ಭ ನೀವು ಅನುಭವಶಾಲಿಗಳು ನಿಮ್ಗಿಂತ ಕಿರಿಯರು ಮಂತ್ರಿಗಳಾಗಿದ್ದಾರೆ ಎಂ ಪಿಗಳಾಗಿದ್ದಾರೆ ಎಲ್ಲೋ ನಿಮ್ಮ ಒಂದು ಪಕ್ಷ ನಿಮ್ಮನ್ನ ಮೂಲ ಗುಂಪೆ ಮಾಡಿದೆಬಿಡಿ ಬನ್ನಿ ನಮ್ಮ ಪಕ್ಷಕ್ಕೆ ಅಂತ ಇನ್ನೊಂದ್ಸಲ ಈಗ ನನ್ನ ಸಣ್ಣ ಸರ್ ನೀವು ಆಗಿಬಿಟ್ಟರು ಮಾತಾಡ್ಕೊಂಡೆ ನನ್ನ ರಾಜಕಾರಣದಲ್ಲಿ ನಾನು ಎಮ್ ಎಲ್ ಎನೇ ಆಗ್ತೀನೋತ್ ನಾನು ನಿರೀಕ್ಷೆ ಇಟ್ಟಿರ್ಲಿಲ್ಲ ಒಬ್ಬ ಸಾಮಾನ್ಯ ಕಾರ್ಯಕರ್ತ ನಾವೆಲ್ಲ ಪಕ್ಷದ ಜಮಖಾನೆ ಹಾಕಿ ಅವಾಗೆಲ್ಲ ಬಿಸಿಲೇರು ನೀರು ಇರ್ತಿದ್ದಿಲ್ಲ ಚರ್ಗಿಯಲ್ಲಿ ಚರ್ಗೆ ಇರ್ತೀವಿ ನಾವು ಉತ್ತರ ಕರ್ನಾಟಕದಲ್ಲಿ ನೀರು ತುಂಬಿ ಒಂದು ಹತ್ತು ಹದಿನೈದು ಜನ ಕೂತು ಪಕ್ಷದ ಸಭೆ ಮಾಡೋದು ಒಂದು ಎಂಟತ್ತು ಕಾರ್ಯಕರ್ತರು ತೊಗೊಂಡು ಹೋರಾಟ ಮಾಡೋದು ಇಲ್ಲಿಂದ ನಮ್ಮ ರಾಜಕೀಯ ಬೆಳೆದಿದ್ದು ತೊಂಬತ್ನಾಲ್ಕರಲ್ಲಿ ನಾನು ಎಮ್ ಎಲ್ ಎ ಅದೇ ಮುಂದೆ ತೊಂಬತ್ತ ಆರರಲ್ಲಿ ನನಗೆ ಲೋಕಸಭೆಗೆ ನಿಲ್ಲಂದರು ನಾನು ಬೇ ಎಲ್ಲ ನನಗಿನ್ನೂ ಇಲ್ಲಪ್ಪ ಇಡೀ ವಿಜಯಪುರ ಜಿಲ್ಲೆಯಲ್ಲಿ ಹದಿನೈದು ಎಮ್ ಎಲ್ ಎಗಳು ನಾವು ಒಬ್ಬನೇ ಬಿ ಜೆ ಪಿ ಎಮ್ ಎಲ್ ಇದ್ದೆ ಉಳಿದ ಕಡೆ ಐದು ಸಾವಿರ ಎರಡು ಸಾವಿರ ಎಲ್ಲ ಟಿ ಟಿವ್ನಿ ಸಹಿತ ನಷ್ಟ ಆಗಿತ್ತು ಅವಾಗ ನಾನು ಲೋಕಸಭೆಗೆ ನಿತ್ತೆ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ನಾನು ಕಾಂಗ್ರೆಸ್ಸನ್ನು ಮೂರನೇ ಸ್ಥಾನಕ್ಕೆ ತಳ್ಳಿ ಒಂದೂವರೆ ಲಕ್ಷ ಮತ ತೊಗೊಂಡೆ ಮೂವತ್ತು ಸಾವಿರ ಅಷ್ಟೇ ಆಂಥರ ಇದ್ವಿ ಜನತಾದಳಕ್ಕೆ ಅವಾಗ ದೇವೇಗೌಡರು ಪ್ರಧಾನಮಂತ್ರಿಗಳಿದ್ದರು ಅವರ ನೇತೃತ್ವದಲ್ಲಿ ಅದು ಹದಿಮೂರು ಸೀಟೇನೋ ಅವಾಗ ಬಂದು ಅದರ ನಂತರ ನಾನು ಸೋತೆ ಮೂವತ್ತು ಸಾವಿರದಿಂದ ತೊಂಬತ್ತೆಂಟರಲ್ಲಿ ನಾನು ಮತ್ತೆ ಹದಿಮೂರು ಏನು ಸರ್ಕಾರ ಬಿತ್ತು ಮುಂದೆ ತೊಂಬತ್ತೆಂಟರಲ್ಲಿ ನಾನು ಟಿಕೆಟ್ ಲೋಕಸಭೆ ಕೇಳಿದೆ ಕೊಡಲಿಲ್ಲ ಪಕ್ಷ ನಮ್ಮ ಬಗ್ಗೆ ಇಲ್ಲ ಬೇಡ ಹೇಳಿ ಅವ್ರನ್ನೂ ಒಬ್ಬರು ಎಕ್ಸ್ ಜೆ ಡಿ ಪಿ ಮೆಂಬರ್ ತಂದು ನಿಲ್ಲಿಸ್ರು ಅವರು ಸೋತ್ರ ಐವತ್ತು ಸಾವಿರದಿಂದ ನೈಂಟಿ ನೈನ್ದಲ್ಲಿ ನಾನು ಒತ್ತಾಯಪೂರ್ವಕವಾಗಿ ಲೋಕಸಭೆಗೆ ಸ್ಪರ್ಧೆ ಮಾಡಲಿಕ್ಕೆ ನೀನು ನಿಲ್ಲೇಬೇಕು ಅಂದರು ನಾನು ಯಾಕೆ ಇಲ್ಲ ನಾನು ವಿಧಾನಸಭೆ ಯಾಕಂದರೆ ಅವತ್ತು ರಾಮಕೃಷ್ಣ ಅವರು ಜೆ ಎಚ್ ಪಟೇಲ್ರು ಲೋಕಶಕ್ತಿ ಮತ್ತು ಬಿ ಜೆ ಪಿ ಹೊಂದಾಣಿಕೆ ಆಗಿತ್ತು ನಾವು ಎರಡು ಟರ್ಮ್ ಎಮ್ ಎಲ್ ಎ ಆದರೆ ಮಂತ್ರಿ ಆಗ್ಬೋದು ಸೀನಿಯಾರಿಟಿ ಬರ್ಬೋದು ಅನ್ನೋಂಥದ್ದಿಂದ ನಾವು ಬೇಡ ನೀವು ಲೋಕಸಭೆಗೆ ಯಾರಿಗೆ ಕೊಟ್ಟಿದ್ರೆ ಅವ್ರನ್ನೇ ಕೊಟ್ಟುಕೊಡಿರತ್ತಂದೆ ಅವಾಗ ಅನಂತಕುಮಾರ್ ಅವ್ರಂದರು ಇಲ್ಲಪ್ಪ ವಾಜಪೇಯಿ ಅವರಿಂದ ಒಂದು ಹೋಟ್ಲೇ ನಮ್ಮದು ಬಿದ್ದಿದೆ ಸರ್ಕಾರ ಅವಾಗ ಕನ್ನಡಪ್ರಭ ಪತ್ರಿಕೆಯಲ್ಲಿ ಎಡಿಟೋರಿಯಲಿಯಲ್ಲೇ ಒಂದು ಸುದ್ದಿ ಒಂದು ವೇಳೆ ಬಸನಗೌಡಪಳ್ಳಿ ಹತ್ನಾಳು ವಿಜಯಪುರ ಲೋಕಸಭೆ ಕೊಟ್ಟಿದ್ದರೆ ವಾಜಪೇಯಿ ಸರ್ಕಾರ ಇಂದು ಬೀಳುತ್ತಿರಲಿಲ್ಲ ಅಂತ ಎಡಿಟೋರಿಯಲ್ದು ಬರೆದಿದ್ರು ಓಕೆ ಈಗ ಗೊತ್ತಾಯಿತು ಅದನ್ನ ಅದನ್ನು ಹೇಳ್ಕೊಂಡು ನಮ್ಮ ಇಬ್ಬರು ನಾಯಕರು ನೀ ನಿಲ್ಲೇಬೇಕು ಅಂತ ಲೋಕಸಭೆಗೆ ನಿಲ್ಸೋರು ಅವಾಗ ಕೇವಲ ಏಳು ಸಿ ಎಂ ಪಿಗಳು ಅಷ್ಟೇ ಆಚೆ ಬಂದಿವಿ ಬಂದಾಗ ನಾನು ನಿರೀಕ್ಷೆ ಮಾಡಿರಲಿಲ್ಲ ನನಗೆ ನಾ ಏನು ಕೇಂದ್ರ ಮಂತ್ರಿ ಹೆಂಗೆ ಅವಾಗ ಒಮ್ಮೆ ಬಿಜಾಪುರದವ್ರು ಬೆಳಗಾವಿಯಲ್ಲಿ ಒಂದು ನಮ್ಮ ಬಿ ಜೆ ಪಿ ಕಾರ್ಯಕಾರಿಣಿ ಸಮಿತಿ ಸಭೆಗೆ ಹೋದಾಗ ಒಂದು ನಾಲ್ಕೈದು ಗಾಡಿ ತೊಗೊಂಡು ಮಂತ್ರಿ ಮಂತ್ರಿಮಠ ಕೇಂದ್ರದ ಹೋಗಿದ್ರು ಹೋಗಿದ್ದರು ಅವ್ರಿಗೆಲ್ಲ ಅನಂತಕುಮಾರ್ ಅವರು ಬೈದಿದ್ರು ಎಲ್ಲ ಕೂಡಿ ಅವನ ಎರಡು ವರ್ಷ ಆಯಿತು ಬಚ್ಚ ಇನ್ನೂ ಈ ಮೊದಲ ಬಾರಿಗೆ ಎಮ್ ಪಿ ಆಗೇನೆ ಅದು ಸೀನಿಯಾರಿಟಿ ಬೇಕು ಹಂಗೆ ನಾ ಹೇಳಿದ್ದೆ ಅವ್ರಿಗೆ ಹೋಗಬೇಡ್ರತಾಳೆ ಆದರೂ ಹೋಗಿದ್ರು ಒಂದು ಅಭಿಮಾನಿಯಲ್ಲಿ ಮುಂದದು ಹಿಂಗೆ ಒಂದು ಸ ಟೈಮ್ ಬಂತು ವಿಜಯಶಂಕೇಶ್ವರವರು ನಾ ಲೋಕ ಇದು ಮಂತ್ರಿ ಆಗೋದಿಲ್ಲ ಅಂದರು ಮತ್ತು ಎಲ್ಲ ಹಿರಿಯರು ಇದ್ದರು ನಮ್ಮಲ್ಲಿ ಮಲ್ಲಿಕಾರ್ಜುನಪ್ಪ ದಾವಣಗೆರೆ ಶ್ರೀಕಂಠಪ್ಪ ಚಿಕ್ಕಮಗಳೂರು ರಾಮಚಂದ್ರ ವೀರಪ್ಪನವ್ರು ತೊಂಬತ್ತು ವರ್ಷನವರು ಇವ ಧನಂಜಯ ಕುಮಾರ್ ಅವ್ರದ್ದು ಸ್ವಲ್ಪ ಏನೋ ಇದಾಗಿತ್ತು ಆವಾಗ ಪ್ರಮೋದ್ ಮಹಾಜನ್ರು ಬಸವರಾಜ ಪಾಳೇಶ್ ಅವರು ಮತ್ತು ನಮ್ಮ ಜಗದೀಶ್ ಶೆಟ್ಟರು ಅರವಿಂದ್ ಲಿಂಬಾಳಿಯವರೆಲ್ಲರೂ ಕೂಡಿ ಈಗೇನು ಕೇಂದ್ರದಾಗ ಇವನು ಮಂತ್ರಿ ಮಾಡಿದ್ರೆ ಉತ್ತರ ಕರ್ನಾಟಕದಲ್ಲಿ ಒಬ್ಬ ಎದ್ರು ನಾ ಭಾಳ ಮೂವತ್ತು ಮೂವತ್ತು ವಯಸ್ಸಿನವನು ಇದ್ದಾಳೆ ಅವಾಗ ನನಗೆ ಅವಕಾಶ ಸಿಕ್ತು ಒಳ್ಳೆಯ ಒಂದು ಕ ಖಾತೆನೂ ಕೊಟ್ಟರು ಮೊದಲು ಟೆಕ್ಸ್ಟೈಲ್ ಕೊಟ್ಟರು ರೈಲ್ವೆ ರಾಜ್ಯ ಮಂತ್ರಿ ಅದೇ ಒಳ್ಳೆಯ ಕೆಲಸ ಮಾಡಿದೆ ಭಾಳ ಅವಾಗ ಆಲ್ಟರ್ನೇಟಿವ್ ಕರ್ನಾಟಕದಲ್ಲಿ ಬಿ ಜೆ ಪಿಗೆ ನಾನೇ ಮೂರನೇದ ನಾಯಕತ್ವ ನನಗೆ ಬಂದಿತ್ತು ನಾನು ಕೋರ್ ಕಮಿಟಿಯಲ್ಲಿದ್ದೆ ರಾಜ್ಯ ಇದ್ದೆ ಕಾಲಘಟ್ಟದಲ್ಲಿ ನಮ್ಮಗೆ ಹೋದ್ರಿ ಜೆ ಡಿ ಎಸ್ ನಾನು ಉಚ್ಚಾಟನೆ ಮಾಡಿದ್ರು ಯಡಿಯೂರಪ್ಪನವ್ರು ಸದಾನಂದ ಗೌಡರು ಕೂಡಿ ನಾನು ಉಚ್ಚಾಟನೆ ಮಾಡಿ ಆರು ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಿ ಅಂದರು ಅವ್ರು ಮಾಡಿದಾಗ ಮನೆಯಲ್ಲಿ ಒಬ್ಬ ಯಾವುದೇ ಒಬ್ಬ ರಾಜಕಾರಣಿ ನಿರಂತರವಾಗಿ ಜನರ ಮಧ್ಯದಾಗಿದ್ದು ಹೋರಾಟ ಮಾಡಿಕೊಂಡಿದ್ದರೆ ಜನ ಅಂತ ರಾಜಕಾರಣಿಯನ್ನು ನೆನಪಿಟ್ಕೋತಾರೆ ಆ ಆರು ವರ್ಷ ಏನು ಮಾಡಬೇಕು ನಾನು ನಾನು ಲೆಕ್ಕ ಹಾಕಿದ್ದು ಇನ್ನೂ ಆರು ವರ್ಷ ಅಂತೂ ಯಡಿಯೂರಪ್ಪನವ್ರು ಭವಿಷ್ಯ ಇತ್ತು ಬಿ ಜೆ ಪಿಯಲ್ಲಿ ಅವರು ಬಿ ಜೆ ಪಿಯಲ್ಲಿರೋವರೆಗೆ ನನಗೆ ಈ ಬಿ ಜೆ ಪಿಯಲ್ಲಿ ಪ್ರವೇಶ ಇರೋದಿಲ್ಲ ಅಂತೇಳಿ ಅವಾಗ ಕುಮಾರಸ್ವಾಮಿಯವರು ಒಂದು ಎರಡು ಸಲ ನಾನು ಸಂಪರ್ಕ ಮಾಡಿದ್ರು ಮನೆಗೆ ಬಂದರು ಬಂದು ಇಲ್ಲ ನೀವು ಬರಬೇಕಂದ್ರು ಆಯಿತು ಕುಮಾರಸ್ವಾಮಿಯವ್ರದ್ದು ಇಪ್ಪತ್ತು ತಿಂಗಳದ್ದು ಒಂದು ಒಳ್ಳೆಯ ಆಡಳಿತ ಏನು ಟ್ವೆಂಟಿ ಟ್ವೆಂಟಿ ಸರ್ಕಾರನಾಗ ಅವ್ರದ್ದು ಒಂದು ಜನಪ್ರಿಯತೆ ಇತ್ತು ಹೀಗಾಗಿ ಒಂದೆಲ್ಲಾದರೂ ರಾಜಕೀಯದಲ್ಲಿ ನಾವು ಇರಬೇಕು ಅನ್ನೋಂಥ ಉದ್ದೇಶದಿಂದ ನಾನು ಜೆ ಡಿ ಎಸ್ ಸೇರ್ಪಡೆ ಆಗುವಂಥ ಮೇಡಮ್ ಹೇಳದಂಗೆ ಒಕ್ಕಲಿಗರ ಪಕ್ಷದಲ್ಲಿ ಇದ್ಕಂಡು ಲಿಂಗಾಯತ ನ್ಯಾಯ ಕೊಡಿಸೋದಕ್ಕಾಗೋದಿಲ್ಲ ಅಂತ ವಾಪಸ್ ಬಿಜೆಪಿಗೆ ಹಂಗಿಲ್ಲ ನೋ ಕಾಮೆಂಟ್ಸ್ ನೋ ಕಾಮೆಂಟ್ಸ್ ಇಲ್ಲ ಸರ್ ಅದು ಏನಾಯ್ತು ರೀ ಘಟನೆ ನಾನು ಮಹಾಪ್ರಧಾನ ಕಾರ್ಯದರ್ಶಿ ಜೆ ಡಿ ಎಸ್ ನಾನು ಯಾವಾಗಲೂ ದೇಶದ ವಿಚಾರ ಬಂದರೆ ಯಾರು ಜೊಡೂ ಕಾಂಪ್ರಮೈಸ್ ಇಲ್ಲ ಹಿಂದುತ್ವ ದೇಶದ ವಿಚಾರ ಬಂದರೆ ಅವಾಗೇನಾಯಿತು ನರೇಂದ್ರ ಮೋದಿಯವ್ರನ್ನ ಮುಂದಿನ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಹೇಳಿ ಏನು ನಿರ್ಣಯ ಆಯಿತು ಗೋವಾದಲ್ಲಿ ಆದಮೇಲೆ ತಾಳಿಕೋಟೆಯ ಒಂದು ನಾನು ಅಲ್ಲಿ ಒಂದು ಪ್ರವಾಸಿ ಮಂದಿರದಲ್ಲಿ ಇದ್ದೆ ಪತ್ರಕರ್ತರು ಬಂದರು ಅಲ್ಲಿಗೆ ಬಂದು ಕೇಳಿದ್ರು ನೀವು ನರೇಂದ್ರ ಮೋದಿಯವ್ರನ್ನ ಈ ದೇಶದ ಪ್ರಧಾನಮಂತ್ರಿ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ ನಾನು ಹೇಳಿಬಿಟ್ಟೆ ನರೇಂದ್ರ ಮೋದಿ ಅಂತವ್ರು ಈ ದೇಶಕ್ಕೆ ಅವಶ್ಯ ಇದೆ ಅವರು ಪ್ರಧಾನಮಂತ್ರಿ ಆಗ್ತದ್ರೆ ನಾನು ಸ್ವಾಗತ ಅಂತ ಹೇಳಿದೆ ಪಕ್ಷ ವಿರೋಧಿ ಹೇಳಿಕೆ ಪಕ್ಷ ವಿರೋಧಿ ಹೇಳಿಕೆ ಕೊಟ್ಟೆ ಆಲಿಮಟ್ಟಿ ರೈಲ್ವೆ ಸ್ಟೇಷನ್ಗು ಬೆಂಗಳೂರಿಗೆ ಬರ್ತಾ ಇದ್ದೆ ಅಲ್ಲಿಂದ ದೇವೇಗೌಡರು ಫೋನ್ ಬಂತು ಅವ್ರು ಉಚ್ಚಾಟನೆ ಅದು ಮಾಡ್ತೀನಿ ಏನೋ ಒಂದು ನಡೆದಿತ್ತು ನಾನು ಯಾಕೆ ಪ್ರಾಥಮಿಕ ಸದಸ್ಯರು ರಾಜೀನಾಮೆ ಕೊಟ್ಟು ಹೊರಗೆ ಬಂದೆ ಓಕೆ ಈಗ ನಿಮ್ಗಿಂತ ಸಣ್ಣ ಸಣ್ಣವರೆಲ್ಲ ಮಂತ್ರಿ ಆದರು ಇಲ್ಲ ಸರ್ ಹೊರಗೆ ಹೊರಗಿದ್ದೀರಿ ನನ್ನ ಮೇಲೆ ನಿಮ್ಗೆ ಯಾಕೆ ಇಷ್ಟ ದ್ವೇಷ ನಾನು ಏನು ತಪ್ಪು ಮಾಡಿದ್ದೀನಿ ನನಗೆ ಆ ಮಂತ್ರಿ ಆಗಬೇಕು ಅನ್ನೋ ಅಂಥದ್ರ ಸಲುವಾಗಿ ಈ ಸರ್ಕಾರ ಬರುವಾಗ ಹ್ಞೂ ಯಡಿಯೂರಪ್ಪನವರು ನಾನು ನನ್ನ ನಾವು ಕರ್ನಾಟಕ ಇದ್ದೀವಿ ನಾವು ದಿಲ್ಲಿ ಹ್ಞೂ ಕರ್ಕೊಂಡು ಹೋಗಿದ್ರು ದಿಲ್ಲಿಗೆ ಹ್ಞೂ ನಾನು ಚರಂತಿ ಮುಟ್ರು ನಮ್ಮ ಸುರಪುರದ ಎಮ್ ಎಲ್ ಎ ರಾಜುಗೌಡರು ಮೂರು ಜನ ನಮ್ಮ ಕರ್ನಾಟಕ ಬಂದಾಗ ನನ್ನ ರೂಮ್ನಲ್ಲಿ ಮುಂಜಾನೆ ಚಹಾ ಕೊಡ್ಕೊಳ್ತಿಕೊಟ್ಟಿದ್ವಿ ತಳಗೆ ಯಡಿಯೂರಪ್ಪನವರು ಬಂದರೆ ಅವ್ರ ರೂಮಿಗೆ ಬರಲಿಕ್ಕೆ ಹೇಳ್ಯಾರು ಕೂಡ ಮೂರೂ ಜನ ಹೋದ್ವಿ ಯಡಿಯೂರಪ್ಪನವ್ರು ಏನಂದರು ನೋಡಿರಿ ಸರ್ಕಾರ ಆಗ್ತದೆ ಎಲ್ಲ ಕಾಂಗ್ರೆಸ್ಸು ಜೆ ಡಿ ಎಸ್ನಿಂದ ಕೆಲವೊಂದು ಶಾಸಕರು ರೆಡಿಯಾಗ್ಯಾರ ಬರಲಿಕ್ಕೆ ಅದಕ್ಕೆ ನೀವೆಲ್ಲ ಸ್ವಲ್ಪ ತ್ಯಾಗ ಮಾಡಬೇಕು ಅಂತಂದರು ನಾನು ವಿಚಾರ ಅಂತ ಮಾಡ್ರು ರಾಜೀಗೌಡ ಸುರ್ಪುರರು ಮೂರೂ ಜನ ಏನು ಹೇಳಿದ್ವಿ ನೀವು ಮುಖ್ಯಮಂತ್ರಿ ಆಗ್ರಿ ಹ್ಞೂ ನಾವು ಏನು ನಾವು ಮಂತ್ರಿ ಆಗಬೇಕನ್ನೋಂಥದ್ದು ಇಲ್ಲ ಒಳ್ಳೆಯ ಸರ್ಕಾರ ಕೊಡಿರಿ ಪ್ರಾಮಾಣಿಕ ಸರ್ಕಾರ ಕೊಡಿರಿ ಉತ್ತರ ಕರ್ನಾಟಕದ ಏನು ನೀರಾವರಿ ನಮ್ಮ ಮುಖ್ಯ ಅಂದರೆ ನೀರಾವರಿ ಅದಕ್ಕೆ ಹೆಚ್ಚಿನ ಹಣ ಕೊಡಿರಿ ಮತ್ತು ನಮ್ಮ ವಿಧಾನಸಭಾ ಕ್ಷೇತ್ರಗಳಿಗೆ ಡೆವಲಪ್ಮೆಂಟ್ ರೊಕ್ಕ ಕೊಡ್ರಿ ಇಷ್ಟು ಬಿಟ್ಟರೆ ನಮ್ದು ಏನೂ ನಿರೀಕ್ಷೆ ಇಲ್ಲ ಯಡಿಯೂರಪ್ಪನವ್ರು ಹೇಳಿದೀವಿ ಮತ್ತೆ ಯಾಕೆ ಮತ್ತೆ ಮತ್ತೆ ಹೇಳ್ತೀರಿ ನಾ ಹೋಮ್ ಮಿನಿಸ್ಟರ್ ಆಗಿದ್ದರೆ ಕಥೆನೇ ಬೇರೆ ಆಗ್ತಿತ್ತು ನಾ ಹೋಮ್ ಮಿನಿಸ್ಟರ್ ಆಗಿದ್ದರೆ ಅಲ್ಲಿ ಹೇಳಬೇಕಲ್ರಿ ಮನುಷ್ಯ ನೀವು ಸಣ್ಣವರಿದ್ದಾಗ ನಾನು ಕರ್ನಾಟಕದ ಮುಖ್ಯಮಂತ್ರಿ ಆದರೆ ಒಂದು ಪೇಜಿಗೆ ಮೀರೋದಂತೆ ಬರೀರಿಯತ್ತಾರ ನೀ ಅವ ಪ್ರಶ್ನೆ ಕೇಳೋದವನಿಗೆ ಏನ್ರಿ ನಾ ಆಗೋದಿಲ್ಲರಪ್ಪ ನೀವು ಯಾಕೆ ಪ್ರಶ್ನೆ ಕೇಳಿರ್ತೀ ಕೇಳಕ್ಕಾಗ್ತದೆ ಓಕೆ ಅದಕ್ಕೆ ಹೇಳ್ಬೇಕು ಇವ್ರು ಇದ್ದವ್ರಿಗೆ ಸ್ವಲ್ಪ ಪ್ರೋತ್ಸಾಹ ಕೊಡ್ಬೇಕಲ್ರಿ ಓಕೆ ಹಾಂ ಇವರೇನೋ ಎತ್ತು ಬಂದು ಏನಾದರೂ ಒಂದು ಕಠಿಣ ಕ್ರಮ ತಗೋತಾರೆ ನಾನು ಹೇಳಿದ್ರ ಸಲ ಹೇಳಿರ್ತೇನೆ ಕಠಿಣ ಕ್ರಮ ಅನ್ನೋದೇ ಜೋಕ್ ಗೌಂಡ್ರೆ ಹಾಂ ಕಠಿಣ ಕ್ರಮ ದುರ್ದು ದುರಂತ ಇಷ್ಟು ಇಷ್ಟ ಇಷ್ಟಪಡ್ತೀನಿ ಓಕೆ ಫ್ರೆಂಡ್ ಬಾಯ್ ಮತ್ತೆ ಭೇಟಿ ಆಗೋಣ ನಮಸ್ಕಾರ